ಸ್ನೇಹಿತರು ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ಬಹಳ ಪ್ರಮುಖವಾದಂಥ ಮಾಹಿತಿ ಇದೆ ಇದು. ಸೊ ಮುಂಚೆ ಎಲ್ಲ ಈ ಪದ್ಧತಿ ಇತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ಮುಂದೆ ಸೊ ಇದನ್ನ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಪ್ರಯತ್ನಗಳಾಗ್ತಾ ಇದೆ ಅಂತ ಅನ್ಸುತ್ತೆ ಇವೆಲ್ಲ ಸುದ್ದಿಗಳನ್ನ ಒಂದು ಚೂರು ಅವಲೋಕನ ಮಾಡಿದ್ದೆ ಆದ್ರೆ. ಅಂಡ್ ಇವತ್ತು ಬೆಳಿಗ್ಗೆ ಪ್ರೆಸ್ ಮೀಟ್ನಲ್ಲಿ ಎಜುಕೇಶನ್ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರು ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಹತ್ತು ಹಲವಾರು ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ. ಸೊ ಸಂಕ್ಷಿಪ್ತವಾಗಿದೆ ವಿಚಾರ. ಸೊ ಎಲ್ಲವನ್ನ ಹೇಳಿ ಮುಗಿಸ್ಬಿಡ್ತೀನಿ ನಾನು. ಅವರು ತುಂಬಾ ಮಾತಾಡಿದ್ದಾರೆ, ಹೆಚ್ಚು ಕಡಿಮೆ ಒಂದು ಎರಡರಿಂದ ಮೂರು ಗಂಟೆ ಪ್ರೆಸ್ ಮೀಟ್ ಅಲ್ಲಿ ಬೇರೆ ಬೇರೆ ವಿಷಯಗಳ ಚರ್ಚೆ ಇದೆ, ಅವೆಲ್ಲ ಹೇಳಲಿಕ್ಕೆ ಹೋಗಲ್ಲ. I am talking about only guest teachers and teacher recruitment process. ಅದೇನಾಗ್ತಾ ಇದೆ ಏನು ಹೇಳಿದ್ರಷ್ಟೇ ಈಗ. So let's begins from the very first heading. ಇಲ್ಲಿ ಅನುದಾನಿತ ಶಾಲೆಗಳಿಗೂ ಅತಿಥಿ ಶಿಕ್ಷಕರ ನೇಮಕಕ್ಕೆ ಅವಕಾಶ ಅಂತ ಹೇಳ್ತಾ ಇದ್ದಾರೆ ಸಚಿವ ಮಧು ಬಂಗಾರಪ್ಪ. ನೀವೆಲ್ಲಾದ್ರೂ ಕೇಳಿದ್ರ ಏಡೆಡ್ ಸ್ಕೂಲ್ಸ್ಗೂ ಗೆಸ್ಟ್ ಟೀಚರ್ಸ್ನ ಪ್ರೊವೈಡ್ ಮಾಡೋದನ್ನ? ಸೊ ನನಗಂತೂ ಮಾಹಿತಿ ಇಲ್ಲ ಇದು, ಬಟ್ ಇನ್ ಮುಂದೆ ಆಗ್ಬೋದು ಇದು. ನೋಡೋಣ ಇದಕ್ಕೆ ಸಂಬಂಧಪಟ್ಟಂತ ವಿಚಾರಗಳೇನಿದೆ ಅಂತ. ಇಲ್ಲಿ ಕನ್ನಡ ಮಾಧ್ಯಮದ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಗವರ್ನಮೆಂಟ್ ಇಂದಾನೆ ನಾವು ಗೆಸ್ಟ್ ಟೀಚರ್ಸ್ ಅನ್ನ ಪ್ರೊವೈಡ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನ ಹೇಳಿರೋದು ಮಧು ಬಂಗಾರಪ್ಪನವರು. ಸೊ ಎಲ್ಲಿ ಹೇಳಿದ್ರು, ಯಾವಾಗ ಹೇಳಿದ್ರು? ಈಗಾಗಲೇ ಇವತ್ತು ನಡೆದಂತ ಪ್ರೆಸ್ ಮೀಟ್ ಅಲ್ಲಿ ಏನು ಒಂದು ಸಂವಾದ ಇತ್ತು, ಅದರಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಹೇಳ್ತಾ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ ನಾನು. ಒಂಚೂರು ನಿಮ್ ಗಮನಕ್ಕಿಲ್ಲ, ತುಂಬಾ ಜನ ಕೇಳ್ತಾರೆ ಏನಾಗ್ತಾ ಇದೆ ಟೀಚರ್ ರಿಕ್ರೂಟ್ಮೆಂಟ್, ಎಲ್ಲಿವರೆಗೆ ಬರ್ತಾ ಇದೆ ಅಂತ. ಶಿವಮೊಗ್ಗದಲ್ಲಿ ಇವತ್ತು ಬೆಳಿಗ್ಗೆ ಪ್ರೆಸ್ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಿದಂತ ಒಂದು ಮಾಧ್ಯಮ ಸಂವಾದದಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿ ಮಾತಾಡಿದ್ರು ಅವರು. ಸೊ ಏನೇನ್ ಟಾಕ್ ಮಾಡಿದ್ರು ಇಲ್ಲಿ, ಅನುದಾನಿತ ಶಾಲೆಗಳ ಆರು ಸಾವಿರ ಜೊತೆಗೆ ಸರ್ಕಾರಿ ಶಾಲೆಗಳ ಹನ್ನೆರಡು ಸಾವಿರ, ಇವೆರಡನ್ನೂ ಕ್ಲಬ್ ಮಾಡಿದಾಗ ಎಷ್ಟಾಗುತ್ತೆ? ಸುಮಾರು ಏಯ್ಟೀನ್ ತೌಸಂಡ್ ಆಫ್ ಟೀಚರ್ ರಿಕ್ರೂಟ್ಮೆಂಟ್ಗೆ ನಾವು ಶೀಘ್ರದಲ್ಲಿ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದರೆ. ಶೀಘ್ರ ಶೀಘ್ರ ಅನ್ನೋ ಪದ ಕೇಳಿ ಕೇಳಿ ಜಿ ಪಿ ಟಿ ಆಸ್ಪಿರೆಂಟ್ಸು ಅಥವಾ ಟೀಚರ್ ಆಸ್ಪಿರೆಂಟ್ಸು ತಮ್ಮ ತಾಳ್ಮೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ಎಜುಕೇಷನ್ ಮಿನಿಸ್ಟರ್ ಬಗ್ಗೆ, ಅದರಲ್ಲೂ ಅವ್ರು ಹೇಳಿರ್ತಕ್ಕಂಥ ಶಿಕ್ಷಕರ ನೇಮಕಾತಿಯ ಹೇಳಿಕೆಗಳನ್ನು ಆಧಾರವಾಗಿ ಇಟ್ಕೊಂಡು ಅಪ್ಲೋಡ್ ಮಾಡಿದಾಗ ಅಥವಾ ಹೇಳಿದಾಗ, ನಾವು ಏನೇ ಮೆಸೇಜ್ ಕನ್ವೆ ಮಾಡಿದಾಗ ಅದನ್ನ ಇಟ್ಕೊಂಡು ಅವ್ರಿಗಂತೂ ಯಾವುದೇ ರೆಸ್ಪೆಕ್ಟ್ ಇಲ್ಲದೆ ಕಮೆಂಟ್ಸು ಬರ್ತಕ್ಕಂಥ ಒಂದು ಸಾಧ್ಯತೆಗಳು ಹಲವಾರು ತಿಂಗಳುಗಳಿಂದ ಬರ್ತಾ ಇದೆ. ಏನು ಮಾಡ್ಲಿಕ್ಕಾಗಲ್ಲ, ಎಷ್ಟು ಅಂತ ಅವರು ಸಹಿಸ್ಕೊಂಡು ತೊಡ್ಕೊಂಡಿರ್ತಾರೆ. ಹಾಗೆ ಸಮ್ ಸಮ್ಟೈಮ್ಸ್ ಕೆಲವೊಂದಕ್ಕೆಲ್ಲ ಕಮೆಂಟ್ ಮೋಡನ್ನೇ ಆಫ್ ಮಾಡ್ಬಿಡ್ತೀವಿ ನಾವು, ಯಾಕಂದ್ರೆ ಸುಮ್ಮನೆ ಯಾಕೆ ಯಾರ್ಯಾರೋ ಏನೇನೋ ಓದ್ತಾ ಇರ್ತಾರೆ. ಸೊ ಹಾಗಾಗಿ ಇನ್ಫಾರ್ಮೇಷನ್ಸ್ ಕನ್ವೆ ಮಾಡಬೇಕಾಗತ್ತೆ, ನಾವು ಮಾಡೋ ಪ್ರಯತ್ನ ಅಷ್ಟೇ, ಅದನ್ನು ಮಾಡಲೇಬೇಕು ಆಸ್ ಎ ಯೂಟ್ಯೂಬರ್ ಆಗಿ. ಸೊ ನೆಕ್ಸ್ಟು ಅದರ ಹೊರತಾಗಿ ಇನ್ನು ಮುಂದೆ ಹೇಳ್ತಾರೆ ನೋಡಿ ಇಲ್ಲಿ, ಅನುದಾನಿತ ಶಾಲೆಗಳಲ್ಲಿ ಖಾಲಿ ಉಳಿಯುವ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಳ್ಳಲು ಆಯಾ ಶಿಕ್ಷಣ ಸಂಸ್ಥೆಗಳಿಗೆ ಅವಕಾಶ ಕಲ್ಪಿಸಲಾಗುವುದು ಅಂತ ಹೇಳಿದ್ದಾರೆ. ಬಟ್ ಇದು ಏನಾಗುತ್ತೆ ಅಂತಂದ್ರೆ, ಸೊ ಈಗ ಏಡೆಡ್ ಸ್ಕೂಲ್ಸ್ ಅಲ್ಲಿ ಹಲವಾರು ವರ್ಷಗಳಿಂದ ರಿಕ್ರೂಟ್ಮೆಂಟ್ ನಡೆದೇ ಇಲ್ಲ. ಈಗ ಮಾಡಿದ್ರು ಕೂಡ ಸೊ ಅಲ್ಲಿ ಖಾಲಿರ್ತಕ್ಕಂಥ ಎಲ್ಲಾ ಪೋಸ್ಟನ್ನು ಒಂದೇ ಟರ್ಮ್ ಅಲ್ಲಿ ಯಾವುದೇ ಕಾರಣಕ್ಕೂ ಅವರು ಫುಲ್ಫಿಲ್ ಮಾಡ್ಲಿಕ್ಕೆ ಆಗಲ್ಲ. ಸೊ ನಾವು ರಿಕ್ರೂಟ್ಮೆಂಟ್ ಮಾಡಿದ ನಂತರವೂ ಕೂಡ ಏನಾದರೂ ಉಳ್ಕೊಂಡಿದ್ದೆ ಆದ್ರೆ ಅನುದಾನಿತ ಶಾಲೆಗಳನ್ನು, ಅದರಲ್ಲೂ ಕನ್ನಡ ಮೀಡಿಯಂ ಏಡೆಡ್ ಸ್ಕೂಲ್ಸ್ನ ಉಳಿಸ್ಕೊಳ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಅಲ್ಲಿಗೂ ಕೂಡ ಗೆಸ್ಟ್ ಟೀಚರ್ಸ್ನ ಪ್ರೊವೈಡ್ ಮಾಡಲೇಬೇಕಾಗುತ್ತೆ. ಇನ್ನು ನಮಗೆ ಬೇರೆ ಆಪ್ಷನ್ಸ್ ಇಲ್ಲ ಅಂತ ಅವರೇ ಖುದ್ದಾಗಿ ಹೇಳ್ಬಿಟ್ಟಿದ್ದಾರೆ ಇವತ್ತು ಸಂವಾದದಲ್ಲಿ.
ಸೊ ಅತಿಥಿ ಶಿಕ್ಷಕರ ನೇಮಕ ಮಾಡ್ಕೊಳ್ಳಿಕ್ಕೆ ಆಯಾ ಶಿಕ್ಷಣ ಸಂಸ್ಥೆಗಳಿಗೆ ಅವಕಾಶ ಕಲ್ಪಿಸಲಾಗುತ್ತೆ. ಬಹುಶಃ ಅನುದಾನಿತ ಶಾಲೆಗಳಿಗೆ ನಾಲ್ಕರಿಂದ ಐದು ಸಾವಿರ ಅತಿಥಿ ಶಿಕ್ಷಕರ ನೇಮಕ ಮಾಡಬೇಕಾಗುತ್ತೆ. ಅವರಿಗೆ ಗೌರವಧನವನ್ನು ಕೂಡ ಗವರ್ನಮೆಂಟ್ನಿಂದಲೇ ಪಾವತಿ ಮಾಡಲಾಗುತ್ತೆ. ಕನ್ನಡ ಮಾಧ್ಯಮದ ಶಾಲೆಗಳ ಉಳಿಯುವ ನಿಟ್ಟಿನಲ್ಲಿ ಸರ್ಕಾರ ನಿರ್ಧಾರ ಕೈಗೊಂಡಿದೆ ಅಂತ ಹೇಳ್ತಾರೆ. ನಾನು ಹೇಳಿದ್ನಲ್ಲ ಆರಂಭದಲ್ಲೇ. ಸೊ ಆಮೇಲೆ ಇನ್ನೊಂದಷ್ಟು ವಿಚಾರಗಳಿದೆ. ಇದು ಶಿಕ್ಷಣಕ್ಕೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವಿಚಾರ ಇದು. ಇದು ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಓಕೆ, ಅವ್ರು ಏನು ಹೇಳಿದ್ರು ಅದನ್ನಷ್ಟೇ ನಿಮ್ಗೆ ಹೇಳಿದೀನಿ. ಈಗ ಒಂದು ಗೆಸ್ಟ್ ಟೀಚರ್ಸನ್ನ ಪ್ರೊವೈಡ್ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಟೀಚರ್ ಇಕ್ವಿಪ್ಮೆಂಟ್ ಬಗ್ಗೆ ಹೇಳಿದರೆ ಅದನ್ನು ಹೇಳಿದ್ವಿ. ನೋಡೋಣ, ಅಪ್ಕಮಿಂಗ್ ಏನಾದರೂ ಅಪ್ಡೇಟ್ಸ್ ಬಂತು ಅಂತಂದ್ರೆ ಅದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ಕಡೆಯಿಂದ ಆಗ್ತಾ ಇರುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.